ಭಾಳ ಮಂದಿಗೆ ಈ ಗುಡಿ ಬಗ್ಗೆ ಗೊತ್ತಿಲ್ಲ. ಈ ಊರ್ ಸುತ್ತಮುತ್ತ ಇರೋರಿಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ ಅಂತೇಳಿ ನನಗನ್ನಿಸ್ತದ. ಇದ್ಯಾವ ಸ್ಥಳ ಅಂತ ಹೇಳಿದ್ರ ಕಲಬುರ್ಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕೊಳಗಿರಂತ ರೇವೂರ್ ಬಿಯನ ಊರೊಳಗ ಈ ದೇವಸ್ಥಾನ ಅದ. ಬಹಳಷ್ಟು ಪುರಾತನವಾದಂತ ಈ ದೇವಸ್ಥಾನಕ್ಕ ಮಲ್ಲಯ್ಯನ ಗುಡಿ ಅಂತೇಳಿ ಕರೀತಾರ. ಅದಲ್ದೆ ಕೆಲವೊಬ್ಬರು ಇದಕ್ಕ ಗಿರಿಮಲ್ಲಯ್ಯನ ಗುಡಿ ಅಂತಾನೂ ಕೂಡ ಕರೀತಾರ. ಸುತ್ತಮುತ್ತ ಎಲ್ಲ ಹೊಲಗಳವ. ಹೊಲಗಳ ಮಧ್ಯೆ ಒಂದು ಗುಡ್ಡ ಅದ. ಗುಡ್ಡದ ಮೇಲೆ ಈ ಮಲ್ಲಯ್ಯನ ದೇವಸ್ಥಾನ ಅದ. ವರ್ಷಕ್ಕೊಂದ್ ಟೈಮ ಇಲ್ಲಿ ಜಾತ್ರೆ ಕೂಡ ಆಗ್ತದ ಅಂತ ಇಲ್ಲಿನವರು ನನ್ಗ ಹೇಳಿದ್ರು. ಅದಲ್ದೆ ಕಲಬುರಗಿಲಿಂತ ಒಂದು ಐವತ್ತು ಕಿಲೋಮೀಟರ್ ಅಂತರದೊಳಗ ಈ ದೇವಸ್ಥಾನ ಅದ. ರೂಟ್ ಯಾವ ಕಡೆಯಿಂದ ಹೋಗ್ತದ ಅಂತ ಹೇಳಿದ್ರೆ ಆಳಂದ್ ಚೆಕ್ ಪೋಸ್ಟ್ ಕಡೆಯಿಂದಾಗಿ ನೀವು ಪಟ್ಟಣ ಕ್ರಾಸ್ಲಿಂತ ನೀಲೂರ್ ದಾಟಿ ಸ್ಟೇಷನ್ ಗಣಗಾಪುರ್ ರೋಡಿಗೆ ಹೋಗ್ಬೇಕಾಗ್ತದ. ಒಂದ್ ವೇಳೆ ಆ ಕಡೆಯಿಂದ ಇಲ್ಲ ಅಂತ ಹೇಳಿದ್ರೆ ಹೀರಾಪುರ್ ಕ್ರಾಸ್, ಹೀರಾಪುರ್ ಕ್ರಾಸ್ ಆದ್ಮೇಲೆ ಸವಳಗಿ, ಸವಳಗಿಲಿಂತ ಡೈರೆಕ್ಟ್ ಆಗಿ ಹೋದ್ರು ಕೂಡ ಆ ಕಡೆಯಿಂದ ಕೂಡ ಬರ್ತದ. ಯಾವುದೇ ಕಡೆಯಿಂದ ಹೋದ್ರು ಕೂಡ ಫಿಫ್ಟಿ ಕಿಲೋಮೀಟರ್ಸ್ ಈ ಊರ್ ನಮ್ ಕಲಬುರ್ಗಿಲಿಂತ ಆಗ್ತದ. ನಮ್ ಕಲಬುರ್ಗಿ ಸುತ್ತಮುತ್ತ ಇರೋಂಥ ಹಳಿ ಕಾಲ ದೇವಸ್ಥಾನಗಳು ಹುಡುಕ್ಬೇಕಾದ್ರ ಈ ದೇವಸ್ಥಾನದ ಪರಿಚಯ ನನ್ನ ಫಾಲೋವರ್ಸ್ ಒಳಗೆ ಕೆಲವೊಬ್ರು ಹೇಳಿದ್ರು. ಮತ್ತೆ ನೆಕ್ಸ್ಟ್ ಯಾವ ಊರೊಳಗೆ ಈ ರೀತಿ ದೇವಾಲಯಗಳವ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಇವತ್ತು ನಾನು ನಿಮಗೆ ಕೊಟ್ಟಂತ ಈ ರೇವೂರ್ ಬಿ ಒಳಗಿರಂತ ಮಲ್ಲಯ್ಯನ ಗುಡ್ಡದ ಬಗ್ಗೆ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇದೇ ರೀತಿ ಮಾಹಿತಿ ಸಲುವಾಗಿ ನಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.